ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಅದೇ ರೀತಿಯಾಗಿ ಅಣ್ಣ ಯಾಕೆ ತುಂಬ ದಿವಸ ಆಯಿತು ವೀಡಿಯೋನ ಮಾಡ್ತಾ ಇಲ್ಲ ಅಂತಂದು ಕಮೆಂಟ್ ಮಾಡಿದ್ರಿ. ವೀಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಮಗೂ ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ ನಾವು ಹೊರಗಡೆ ಕುರಿ ತರೋದ್ರಲ್ಲಿ, ಮತ್ತು ಹಬ್ಬ ಒಂದಿತ್ತು, ಹಂಗಾಗಿ ಬ್ಯುಸಿ ಆಗಿಬಿಟ್ವಿ. ಮತ್ತು ಒಳ್ಳೆ ಕಮೆಂಟ್ ಮಾಡಿದ್ದೀರಾ, ರೆಸ್ಪಾನ್ಸ್ ಮಾಡಿದ್ದೀರಾ, ಅಣ್ಣ ಒಳ್ಳೆ ವೀಡಿಯೋ ಮಾಡ್ತಾ ಇದೀಯ ಅಣ್ಣ. ಅದೇ ರೀತಿ ಮತ್ತು ಕುರಿಗಳಿದ್ದು ಲದ್ದಿ ಹಾಕಿದ್ದು ವೀಡಿಯೋ ತುಂಬ ಚೆನ್ನಾಗಿ ಹೇಳಿದ್ವಿ ಅಣ್ಣ, ನಮಗೆ ಗೊತ್ತಿದ್ದಿಲ್ಲ ಅಂತಂದು ಹೇಳಿದ್ರಿ. ನಮಗೆ ಗೊತ್ತಿದ್ದು ನಾವು ಹೇಳಿದ್ವಿ. ಕುರಿಗಳಿಗೆ ಒಳ್ಳೇದಾದರೆ ಸಾಕಲ್ವಾ, ಅದು ಬಿಟ್ಟರೆ ನಮಗೆ ಇನ್ನೇನಿಲ್ಲ. ಮತ್ತೊಂದು ನಮ್ಮ ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ದಯವಿಟ್ಟು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಮ್ಮ ವಿಡಿಯೋ ನೋಡ್ತಾ ಇರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಪೋರ್ಟ್ ಮಾಡಿಲ್ಲ ಅಂತಂದರೆ ನಾವು ವಿಡಿಯೋ ಮಾಡೋಕ್ಕಾಗಲ್ಲ. ನೀವೇ ರೆಸ್ಪಾನ್ಸ್ ಮಾಡಿಲ್ಲ ಅಂತಂದರೆ ನಾನು ಹೆಂಗೆ ವಿಡಿಯೋ ಮಾಡೋಕ್ಕಾಗುತ್ತೆ, ನೀವೇ ಹೇಳ್ರಿ, ಹೌದಾ? ದಯವಿಟ್ಟು ನಾವು ಮಾಡ್ತಕ್ಕಂಥ ವಿಡಿಯೋಗೆ ನಿಮ್ಮದೊಂದು ರೆಸ್ಪಾನ್ಸ್ ಇರಲಿ. ಹಾಗಾಗಿ ಮತ್ತೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ ಇವತ್ತು. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರಿ, ಅಣ್ಣ ನಮ್ಮ ಕುರಿ ಎಷ್ಟು ಮೇಯಿಸಿದ್ರು ತೂಕ ಆಗ್ತಾ ಇಲ್ಲ, ತೂಕ ಹಾಕ್ಬೇಕಂದ್ರೆ ಏನು ಮಾಡ್ಬೇಕಣ್ಣ ಅಂತ ಕೇಳಿದ್ರಿ. ಅದೇ ರೀತಿಯಾಗಿ ಹೇಳ್ತೀನಿ ಕೇಳಿ. ಫಸ್ಟ್ ಆಫ್ ಆಲ್ ನಿಮ್ಮ ಮರಿ ತೂಕ ಯಾಕೆ ಆಗ್ತಿರಲ್ಲ ಅಂತಂದ್ರೆ ನಿಮ್ಮ ಕುರಿ ತಿಳ್ಕೊಳ್ಳಿ ಫಸ್ಟು. ಕುರಿಯಲ್ಲಿ ಎರಡು ಟೈಪ್ ಬರ್ತಾವು. ಏನಪ್ಪ ಅಂತಂದರೆ ಒಂದು ಒಂಟೆಲ್ಗದ ಕುರಿ, ಇನ್ನೊಂದು ಜೋಡಿ ಎಲ್ಗದ ಕುರಿ ಅಂತ. ಜೋಡಿ ಎಲ್ಗದ ಕುರಿ ಇದಾವಲ್ಲ, ನೀವು ಮೇಯ್ಸ್ದಂಗೆ ಮೇಯ್ಸ್ದಂಗೆ ತೂಕ ಆಗ್ತಾವು. ಒಂಟೆಲ್ಗದ ಕುರಿ ಏನಿದಾವಲ್ಲ, ಮೇಯ್ಸ್ದಂಗೆ ಮೇಯ್ಸ್ದಂಗೆ ಫಿಟ್ ಆಗ್ತಾವೆ. ಫಸ್ಟ್ ನಿಮ್ಮ ಕುರಿ ಯಾವುದು ಏನು ಅಂತ ತಿಳ್ಕೊಳ್ಳಿ, ಆಯ್ತಾ? ಈಗ ಒಂಟೆಲ್ಗದ ಕುರಿ ಇರ್ತಾವಲ್ಲ, ಅವನ್ನ ವರ್ಷಾನುಗಟ್ಲೆ ಮೇಯಿಸ್ಬೇಕು ತೂಕ ಹಾಕ್ಬೇಕಂದ್ರೆ. ಕಂಟಿನ್ಯೂ ವರ್ಷಾನುಗಟ್ಲೆ ಮೇಯಿಸಿದ್ರೆ ತೂಕ ಆಗ್ತಾವೆ. ಅಂತ ಬರೋ ತೂಕ ಆಗಲ್ಲ, ಫಿಟ್ನೆಸ್ ಹಾಕ್ಕಂತ ತೂಕ ಹಾಕ್ಕಂತ ಬರ್ತಾವೆ. ಒಂದು ಜೋಡಿ ಎಲ್ಗದ ಕುರಿ ಒಂದು 10 kg ತೂಕ ಆದರೆ, ಒಂಟೆಲ್ಗದ ಕುರಿ ಒಂದು 4 kg 5 kg ಈ ಲೆಕ್ಕ ತೂಕ ಆಗ್ತಾವೆ. ಫಸ್ಟ್ ನಿಮ್ಮ ಹತ್ರ ಇರೋ ಕುರಿ ಯಾವುದು ಎಂಥದ್ದು ಅಂತ ತಿಳ್ಕೊಳ್ಳಿ. ಕೇಳ್ತೀರ, ಅಣ್ಣ ಜೋಡಿ ಎಲ್ಗದ ಕುರಿ ಅಂದರೆ ಯಾವುದು, ಒಂಟೆಲ್ಗದ ಕುರಿ ಅಂದರೆ ಯಾವುದು, ನಮ್ಗೆ ಗೊತ್ತಾಗಲ್ಲ ಅಣ್ಣ ಅದು ಹೆಂಗೆ ಅಂತಂದು. ನಮಗೆ ಗೊತ್ತಿರೋದನ್ನ ನಾವು ಹೇಳ್ತೀವಿ, ತಿಳ್ಕೊಳ್ಳಿ. ಇಲ್ಲ ಐತೆ ನೋಡ್ರಿ, ಇದು ಒಂಟೆಲ್ಗದ ಕುರಿ. ಇದನ್ನು ನಾವು ಎಷ್ಟು ಮೇಯಿಸಿದ್ರು ನಿಧಾನವಾಗಿ ತೂಕ ಹಾಕತ್ತಿದ್ದು. ಇಲ್ಲೇ ನೋಡ್ಕೊಳ್ಳಿ, ತೋರಿಸ್ತೀನಿ. ಇದ್ರದ್ದು ಬೆನ್ನು ನೋಡಿ ಯಾವ ಶೇಪ್ ಇದೆ, ನೋಡಿದ್ರಾ? ನೋಡಿದ್ರ ಇದ್ರ ಬೆನ್ನು? ಇದು ತೂಕ ಆಗಲ್ಲ ಅಂತ ಹೇಳಿಲ್ಲ, ತೂಕ ಆಗುತ್ತೆ, ನಿಧಾನವಾಗಿ ಆಗುತ್ತೆ ಇದು ತೂಕ. ವರ್ಷ ವರ್ಷಗಟ್ಟಲೆ ಮೇಯಿಸಿದ್ರೆ ತೂಕ ಆಗುತ್ತೆ. ಇಲ್ಲಿದೆ ನೋಡಿ, ಇದು ಜೋಡಿ ಎಲ್ಗ ಅಂದರೆ ಇದನ್ನ ಐತಲ್ಲ, ಒಂದು 15 ದಿವಸದಲ್ಲಿ ಬೇಕಾದರೆ ಮರಿ ಚೇಂಜ್ ಮಾಡ್ಬೋದು ಇದನ್ನು. ನೋಡಿ ಇದ್ರದ್ದು ಹೆಂಗಿದೆ ಬೆನ್ನು, ಎಷ್ಟು ಅಗಲ ಇದೆ, ಹೌದಾ? ಮರಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ನಿಮಗೊಂದು ಉದಾಹರಣೆ ಹೇಳ್ತೀನಿ. ಬುರ್ಸ್ಲಿನ ತೂಕ ಮಾಡೋಕ್ಕಾಗತ್ತಾ? ಬುರ್ಸ್ಲಿನ ಅದೇ ರೀತಿ ನಮ್ಮ ಇವರು ಯಾರು ಜಾನ್ಸಿನ ಅವರೆಲ್ಲ ಇರ್ತಾರಲ್ಲ ನೋಡಿ, ಅವರೆಲ್ಲ ಹಂಗೆ ಅವರು ಅವ್ರವ್ರ ತೇರಿ ಮೇಲೆ ಹೋಗುತ್ತೆ ಕುರಿಗಳು. ನೀವು ಮೇಯ್ಸೋ ಇದ್ರ ಮೇಲೆ ಇರುತ್ತೆ. ಹಾಗಾಗಿ ಕುರಿಗಳಿಗೆ ಯಾವ ರೀತಿ ಮೇಯಿಸಿದ್ರೆ ತೂಕ ಆಗ್ತಾವಣ ಅಂತಂದು ಕೇಳಿದ್ರಿ. ಕುರಿಗಳಿಗೆ ಏನಿಲ್ಲ, ಬೇರೆ ಯಾವುದು ಗೋಡಂಬಿ ದ್ರಾಕ್ಷಿ ಹಾಕಿ ಮೇಯ್ಸೋಂಥ ಅವಶ್ಯಕತೆ ಏನಿರಲ್ಲ. ಬೆಳಗ್ಗೆ ಏನು ಎದ್ದೇಳ್ತಿರಲ್ಲ, ವಾಕಿ ಕಿಡ್ಕೊಂಡು ಹೋದ್ಮೇಲೆ ಒಂದು ಅರ್ಧ ಗಂಟೆ ಕಟ್ಟಿ ಒಂದು ಕೆ ಜಿಯಷ್ಟು ಹುಳ್ಳಿನ ರಾತ್ರಿ ನೆನೆ ಹಾಕಿರೋ ಹುಳ್ಳಿನ ಒತ್ತಿರಿ, ಆಯ್ತಾ? ಅದರಲ್ಲಿ ಒತ್ತಬೇಕಾದ್ರೆ ಸ್ವಲ್ಪ ಹೆಸ್ರು ಕಾಳು, ಒಂದು ಬಕ್ಸಿ ಹೆಸ್ರು ಕಾಳು, ಆಮೇಲೆ ಒಂದು ಬಕ್ಸಿ ಉದ್ದಿನಬೇಳೆ, ಇವು ಎರಡು ಐಟಮ್ನ ಅದ್ರೊಳಗಡೆ ಹಾಕ್ಕೊಂಡ್ಬಿಟ್ಟು ಮತ್ತೆ ಒಂದು ಬಕ್ಸಿ ಸೋಯಾಬೀನ್, ಈ ಮೂರು ಕಾಳನ್ನ ಅದರೊಳಗಡೆ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕಾಳು ತುರುಕ್ರಿ. ಕಾಳು ತುರುಕಿದ ಮೇಲೆ ಎಲ್ಲರೂ ಏನು ಮಾಡ್ತೀರಪ್ಪ ಅಂತಂದರೆ, ಕಾಳು ತುರುಕಿದ ಮೇಲೆ ನೀವು ಕುರಿ ಹಂಗೆ ಕಟ್ಟಿ ಹೋಗ್ಬಿಡ್ತೀರ. ಅದೇ ನೀವು ಮಾಡೋದು ತಪ್ಪು. ನೀವು ಕಾಳು ತುರುಕಿದ ಮೇಲೆ ಯಾವಾಗಲೂ ಒಂದು ಅರ್ಧ ಪೆಂಡಿ ಹುಲ್ಲನ್ನ ತುರುಕ್ರಿ, ನೋಡಿರಿ ಕುರಿಗಳು ಹೆಂಗೆ ಚೇಂಜ್ ಆಗ್ತಾವು ಅನ್ನೋದು ನೋಡಿರಿ ನೀವು. ಆಮೇಲೆ ಅದೇ ಒಂದು ಅರ್ಧ ಪೆಂಡಿ ಹುಲ್ಲು ತುರುಕಿ ಕ್ಲೀನಾಗಿ 1 ಲೀಟ್ರ್ ಹಾಲು ಹಾಕಿ ಕಟ್ಟಿ ಹೋಗಿಬಿಡ್ಬೇಕು. ಮಧ್ಯಾಹ್ನ ಸ್ವಲ್ಪ ನೀರು ಗೀರು ಇಕ್ಕಿ ಮತ್ತು ಸಾಯಂಕಾಲ ಕೂತ್ಕೊಂಡು ಒಂದು 2, 2.5, 3 ಪೆಂಡಿ ಹುಲ್ಲು ತುರುಕಿ ಸ್ವಲ್ಪ ಕುರಿ ಅಡ್ಡಾಡಿಸಿ ಮತ್ತು 1 ಲೀಟ್ರ್ ಹಾಲು ಹಾಕಿ ಕುರಿ ಕಟ್ಟಿದರೆ ಈ ತೇರಿ ನೀವು ಮಾಡಿರಿ, ಕುರಿಗಳು 100ಕ್ಕೆ 100% ತೂಕ ಆಗ್ತಾವೆ. ನಾನೇನು ತೋರಿಸಿದ್ನಲ್ಲ ಆ ಕುರಿಗಳನ್ನು ನಿಮ್ಮ ಕುರಿ ಯಾವ್ದನ್ನೋದು ಫಸ್ಟ್ ತಿಳ್ಕೊಳ್ಳಿ. ನೀವು ತಿಳ್ಕೊಂಡ್ಬಿಟ್ಟು ಆಮೇಲೆ ಮೇಯ್ಸ್ರಿ. ನಾವು ಅಣ್ಣ ನಾವು ಮೇಯ್ಸಕತ್ತು 2 ತಿಂಗಳಾಯಿತು ಕುರಿ ತೂಕ ಆಗಿಲ್ಲ ಅಂತಂದರೆ, ನಾನು ಹೇಳಿದ್ನಲ್ಲ ಅದೇ, ಅದು ಆ ಮೆಥಡ್, ಆ ಟೈಪ್ ಕುರಿಗಳು ಲಾಂಗ್ ಟೈಮ್ ತಗೊಂತಾವೆ ತೂಕ ಆಗೋಕ್ಕೆ. ನೋಡಿ ಲಾಂಗ್ ಟೈಮ್ ನೋಡಿರಿ, ಇದು ಅಷ್ಟೇ, ಇದು ಒಂಟೆಲನೇ. ಇವೆಲ್ಲ ಲಾಂಗ್ ಟೈಮ್ ತಗೊಂತಾವೆ ತೂಕ ಆಗೋಕ್ಕೆ. ಅಂದರೆ ಒಂದು 6 ತಿಂಗಳು 8 ತಿಂಗಳು ಹಿಂಗೆ ತಗೊಂತಾವೆ ತೂಕ ಆಗೋಕ್ಕೆ. ನೋಡಿರಿ ಮತ್ತೆ ಇದೈತಲ್ಲ, ಇದು ನಾವು ಹೆಂಗೆ ಮೇಯಿಸ್ತೀವಿ ಹಂಗೆ ತೂಕ ಆಗುತ್ತೆ ಕುರಿ. ಇದು ನೋಡಿರಿ, ನಾವು ಹೆಂಗೆ ಮೇಯಿಸ್ತೀವಲ್ಲ ಹಂಗೆ ತೂಕ ಆಗ್ತವೆ ಇವು ಕುರಿಗಳು. ಹಾಗಾಗಿ ಮತ್ತೆ ಕುರಿಗೆ ಯಾವುದಾದ್ರೂ ಹೊಸ ಹೊಸ ಕುರಿ ಬಂದಿದೆ ಅಣ್ಣ ಅಂತ ವೀಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿದ್ರಿ. ಇಲ್ಲಿದೆ ನೋಡಿ, ಒಂದು ಎಂಟಲ್ಲು ಇದೊಂದು ಬಂದಿದೆ ಹೊಸದು. ಹೇಳ್ತೀರಾ ರೇಟ್ ಮೆನ್ಷನ್ ಮಾಡಿ ಅಣ್ಣ ಅಂತಂದು. ನಾನು ರೇಟ್ ಮೆನ್ಷನ್ ಮಾಡೋಂಗಿಲ್ಲ. ಯಾಕಪ್ಪ ಅಂತಂದರೆ ನನಗೆ ಫೋನ್ ಮಾಡಿಬಿಟ್ಟು ಕೇಳಿ ನೀವು ಕುರಿ ಬಗ್ಗೆ, ನಾನು ಹೇಳ್ತೀನಿ. ಸುಮ್ಮನೆ ಕುರಿ ಬಗ್ಗೆ ಏನು ಗೊತ್ತಿರೋಂಗಿಲ್ಲ, ಏನಿರಂಗಿಲ್ಲ, ನಾವು ರೇಟ್ ಕಟ್ಟೋದು ತಪ್ಪಾಗುತ್ತೆ. ನಿಮಗೂ ಗೊತ್ತಿರಲ್ಲ ಅದು ಏನು ರೇಟು ಏನು ಎತ್ತ ಅಂತ ಗೊತ್ತಿರೋಂಗಿಲ್ಲ. ಹಾಗಾಗಿ ದಯವಿಟ್ಟು ನಾವು ಮಾಡ್ತಕ್ಕಂಥ ವೀಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಗೊತ್ತಿಲ್ಲದ ವಿಚಾರಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಹೇಳ್ತೀವಿ.
ಮತ್ತೊಂದು ಈ ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ದಯವಿಟ್ಟು ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much. ಇನ್ನು ಹೆಚ್ಚು ಹೆಚ್ಚು ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಕೊನೆ ತನಕ ನೋಡಿ, ನಿಮಗೆ ಬೇಕಾಗಿರ್ತಕ್ಕಂಥ ಟಿಪ್ಸ್ಗಳು ಸಿಗ್ತಾ ಇರುತ್ತೆ. ಹಾಗಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋ ನೋಡಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ. ನಾವು ಮಾಡ್ತಕ್ಕಂಥ ವಿಡಿಯೋಗಳು ಎಲ್ರಿಗೂ ಮುಟ್ಲಿ. ನಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನ ನಾವು ಹೇಳ್ತಿರ್ತೀವಿ. ನಿಮಗೂ ಏನಾದರೂ ಗೊತ್ತಿದ್ದರೆ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ ನೋಡ್ತಾರೆ, ತಿಳ್ಕೊಂತಾರೆ. ದಯವಿಟ್ಟು ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.